ಅಂತವ್ರ ಸಂಘ ಮಾಡಬೇಕಾಗ್ಯದ ಅನ್ನೋದು ಮೊದಲು ನಾವು ತಿಳ್ಕೊಬೇಕಾಗ್ಯದ.
ದಾರು ಕುಡಿಯೋರ್ದು, ಸ್ಪಟಾಡೋರ್ದು, ಮಟ್ಕಾಡೋರ್ದು.
ಎಂತವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಊರು ದಾರಕ್ಕ ಹೊಲ ಮನಿ ಉಳ್ತಾವ, ಹೆಂಡ್ರ ಜಲ್ದಿ ಮಾದ್ಕಂದ್ರ ಹೆಂಡ್ರ ಕೂಡ ತಾಳಿ ಉಳ್ತಾವ, ಊರು ಮುಂದೆ ಪ್ಲಾಟ್ ಉಳ್ತಾವು.
ನೀ ಎದುರಾಗ ಬಹಳ ತಪ್ಪು ತಿಳ್ಕೊಂಡಿ.
ಹೆಂಗ್ರಿ ಅದು?
ನಾವು ಒಳ್ಳೆಯವರ ಸಂಘ ಮಾಡ್ಬೇಕಾಗ್ಯದ.
ಹಾ.
ಒಳ್ಳೆಯವರ ಸಂಘ ನಾವು ನೀವೆಲ್ಲಾರು ಕೂಡಿಕೊಂಡು ಮಾಡಿದೀವಂದ್ರ ನಾಲ್ಕು ಒಳ್ಳೆ ಬುದ್ಧಿ ಮಾತು ಸಿಗ್ತಾವು, ನಾಲ್ಕು ತತ್ವದ ಮಾತು ಸಿಗ್ತಾವು, ನಾಲ್ಕು ಜ್ಞಾನದ ಮಾತು ಸಿಗ್ತಾವು,
ಏನಾಗ್ತದ್ರಿ? ಅನುಭವಗಳ ಮಾತು ಸಿಗ್ತಾವು.
ಸಮಾಜದಾಗ ಒಳ್ಳೆ ವ್ಯಕ್ತಿಯಾಗಿ ಬಾಳಲಕ್ಕ ಒಂದ್ ಅನುಕೂಲ ಆಗ್ತದ.
ಆಗ್ತದವ, ಆಗ್ತದ.
ಸರ್, ಕೆಟ್ಟವ್ರ ಸಂಘ ನಾವು ಮಾಡಿದೀವಂದ್ರ ಅಲ್ಲಿ ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ, ಜ್ಞಾನದ ಮಾತು ಸಿಗಂಗಿಲ್ಲ.
ಏನಾಗ್ತದ? ಒಟ್ಟ ಸಿಗಂಗಿಲ್ಲ.
ಅಲ್ಲಿ ಏನಾಗ್ತದ?
ಹಾ.
ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿಂದಂಗಕ್ಕದ ಅಂದ್ರ ಅವ್ರ ಜ್ಞಾನಿ ಮಾತ.
ಹೌದೌದವ, ಹೌದು.
ಏನು?
ಹಾ.
ಕಲ್ಲ ತಿಂದ ಹಲ್ಲು ಮುರ್ಕೊಳ್ಳಂತ ವ್ಯವಹಾರ ಆಗಿರಬಾರ್ದು ಹತ್ತ.
ಅದಕ್ಕೆ ನಮ್ಮ ತಾಳಿ ಕೊಟ್ರಿ ರಾಜಕ್ಕ ದಾರದ ಬಗ್ಗೆ ಒಂದು ಮಾತು ಹೇಳ.
ಕುಡುಕ್ರ ಮೇಲ ಏನ್ ಹೇಳಿದ್ರು?
ಹಾ. ದಾರು ಕುಡ್ದವಂದ್ರೆ ಅಪ್ಪನ ಮಕ್ಕಳು, ಬೀರ್ ಕುಡ್ದವನ್ ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದವ್ ಪಾರ್ವತಿ ಮಕ್ಕಳು, ವಿಸ್ಕಿ ಕುಡ್ದವನ್ ವಿಷ್ಣುನ ಮಕ್ಕಳು.
ಹಾ.
ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕುಡಿಯವ್ರೆಲ್ಲ ದೇವರು ಮಕ್ಕಳು.
ದಾರು ಕುಡಿಯವ್ರೆಲ್ಲ ದೇವರ ಮಕ್ಕಳು.
ಒಟ್ಟೆ ದೇವ್ರ ಮಕ್ಕಳವ ಇವರು.
ಮತ್ತ ನಮ್ಮ ತಾಳಬಡಿ ಹುಡುಗರು ಮತ್ತೆ ಅಡ್ಡು ದಾರು ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ಉಸುಳಿ ಮಕ್ಕಳಿವ ಇವು.
ಏಯ್, ಹಂಗ್ಯಂಗಕ್ಕದ?
ಕುಡಿಬೇಕ್ರಿ ಯಾಕೋರ, ಜೀವನದಾಗ ಏನದ?
ಹಾ.
ಕುಡಿದು ತಿಂದು ಎಂಜಾಯ್ ಮಾಡಿ ಸತ್ತು ಹೋಗುದದ.
ಒಟ್ಟ ದಾರು ಕುಡಿಬೇಕು.
ಕುಡಿಬೇಕು.
ನಿನ್ನ ಮಾತಿನ ಪ್ರಕಾರ ಬರ್ತೀನಿ.
ಹಾ.
ನಮ್ಮ ಕೈಲೇ ರೊಕ್ಕ ಖರ್ಚು ಮಾಡಿ, ನಮ್ಮ ಕೈಲೇ ರೊಕ್ಕ ಖರ್ಚು ಮಾಡಿ ದಾರು ಕುಡ್ದು ಗಟ್ಟಾರ್ ದಂಡಿಗೆ ಬಿದ್ದು ಮೈಗೆ ರಾಡಿ ಹಚ್ಕೊಂಡು ಮನೆಗೆ ಎದ್ದು ಹೋಗಿ
ಖರ್ಚು ಮಾಡಿ, ಮನ್ಯಾನ ಹೆಂಡ್ರ ಕಡೆ ಕಸಬರಿಗಳು ಉಳಿಸಾಡಿ ಬಡಿಸ್ಕೊಂಡು
ಮತ್ತ ಇದ್ರಾಗ ಏನ ಲಾಭ ಐತಿ, ಹೆಂಗ ಕುಡಿಬೇಕು ಪರ್ಸು?
ಅಕ್ಕೋರ ಕುಡಿದ್ರಿಂದ ನುಕ್ಸಾನ್ ಇಲ್ಲವ, ಮೂರ್ ಲಾಭ ಅದಾವು, ನಿಮ್ಗೆ ಗೊತ್ತಿಲ್ಲ.
ಮೂರ್ ಲಾಭ ಅದ.
ಹಾ.
ಯಾವ್ಯಾವ ಮೂರ್ ಲಾಭ?
ಒಂದನೇ ಲಾಭ, ದಾರು ಕುಡ್ದಂಗ ಹೊಟ್ಟೆ ನಾಯಿ ಕಡಿಯಂಗಿಲ್ಲ.
ಇದು ಒಂದನೇ ಲಾಭ.
ಎರಡನೇ ಲಾಭ, ದಾರು ಕುಡ್ದವನ ಮನಿ ಯಾವಾಗ ತುಡುಗಾಗಂಗಿಲ್ಲ.
ಇದು ಎರಡನೇ ಲಾಭ.
ದಾರು ಕುಡ್ದಂಗ ಹೊಟ್ಟೆ ಯಾವಾಗ ಯಾವ ಜಡ್ಡೆ ಬರಂಗಿಲ್ಲ.
ಶಬಾಷ್, ಇದು ಮೂರನೇ ಲಾಭ.
ಇಷ್ಟು ಲಾಭ ಅದಾವ.
ಮೂರ್ ಲಾಭ ಅದಾವ.
ಹಾ.
ಪರ್ಸು, ದಾರು ಕುಡ್ದಾಗ ನಾಯಿ ಕಡಿಯಲ್ಲ, ಇದು ಒಂದನೇ ಲಾಭ ಹೆಂಗದ?
ಏನತ್ತವ? ನೈಟಿ ಮೇಲೆ ನೈಟಿ, ನೈಟಿ ಮೇಲೆ ನೈಟಿ ಸುದ್ದ ಮೂರ್ ಕೊಟ್ರ ಆಗ್ಲಿವ.
ಹಾ.
ನಾಯಿಕತ್ತ ನಾಯಿಗಿರ್ತಾನ ಈ ಮಗ. ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಇಲ್ಲಿ ಬೀಳೋ ಅಲ್ಲಿ ಬೀಳೋ ಅಂತ ಬರ್ತಿರ್ತಾನೆವ. ನಾಯಿ ಏನ ಕಡಿತೇವ, ನನ್ನ ಮೇಲೆ ಬಂದು ಬಿದ್ದಾನಂತ ಮನೆಗೆ ಓಡೋಕಾವು.
ನಾಯಿ.
ನಾಯಿ.
ಇದು ಒಂದನೇ ಲಾಭ.
ಒಂದೇ ಲಾಭ.
ಮತ್ತಿನ್ ಎರಡನೇ ಲಾಭ ಮನಿ ತುಡುಕಾಗಂಗಿಲ್ಲ, ಅದು ಹೆಂಗ ಎರಡನೇ ಲಾಭ?
ಇದ್ದಿದ್ದು ಬಿದ್ದಿದ್ದು ಎಲ್ಲ ಸಾಮಾನು ತರ್ದೇವ, ನಮ್ಮ ನಿಮ್ಮ ತರ್ತಕ್ಕ ಜ್ವಾಳ ಕಡಿ ಎಲ್ಲ ಮಾರುದು.
ಹಾ.
ದಾರದ ಅಂಗಡಿ ಕುಡಿದು ತಿನ್ನೋದು ಎಂಜಾಯ್ ಮಾಡೋದು ಅಲ್ಲೇ ಮಾಡ್ಕೋದು ಸಂಸಾರ ಅಲ್ಲೇ ಮಾಡ್ತಿರ್ತಾನೆ. ಅದ ಮನ್ಯಾಗ ಏನ್ ಇರ್ತದ?
ಇದು ಎರಡನೇ ಲಾಭ.
ಎರಡನೇ ಲಾಭ.
ಮತ್ತಿನ ಜಡ್ ಬರಂಗಿಲ್ಲ ಅಂದ್ರೆ ಅದು ಹೆಂಗ ಮೂರನೇ ಲಾಭ?
ಅಕ್ಕೋರ, ದಾರು ಕುಡಿದು ಕುಡಿದೇವ ಒಳಗಿನ ಜ್ವಾಳ ಎಲ್ಲ ಫಿಲ್ಟರ್ ಆಗಿರ್ತಾವ ಸಾಮಾನ್ಯವು.
ಹಾ. ಏನ್ ಮಾಡ್ಬೇಕು?
ಒತ್ತಾಯ ಹೊಟ್ಟೆ ಜಡ್ ಬರಂಗಿಲ್ಲವ.
ಹಾ.
ಒತ್ತಾಟಿ ಹಲಿಗೆ ನಾಚ ಹೊಡಿ ಪರ್ಸೋನ್ ಜಡ್ ನಂಗ ಪಕ್ಕ ನಂಗ ಜಡ್ ಸುಮ್ ಕೊಡ್ರಲ್ಲೇ.
ಇರ್ಲಿ ಇರ್ಲಿ.
ಇಷ್ಟು ಲಾಭ ಅದಾವು.
ಇಟ್ ಲಾಭದವ ಕುಡಿತೀರಿ ಕುಡ್ರಿ, ಕುಡ್ಲಿಕ್ಕೆ ಬಿಡ್ರಿ. ಮಾನ್ಯ ಬುರ್ದ ನಿಮ್ಗೆ ಕ್ವಾಟ್ರ್ ಕುಡಿಸ್ತೀನ.
ನಮಗ ನೋಡು ವ್ಯವಹಾರ ಹಿಂಗೆ ಆಗ್ತದ.
ಹಾ ಹೆಂಗಕ್ಕದೇವ?
ಸರ್ ಕುಡಿಬಾರ್ದ ಕುಡಿದ್ರಂದ್ರ ಮಾತುಗಳು ಹಿಂಗ ಬರ್ತಾವು.
ಹಾ ಹೌದ್, ಇರ್ಲಿ.
ಇರ್ಲಿ, ಯಾಕಂದ್ರ ಪರಸು ಒಳ್ಳೆಯವರ ಸಂಘ ಮಾಡ್ಬೇಕಾಗ್ಯದ.
ಏನತ್ತವ? ಆಹಾ
ಒಳ್ಳೆಯವರ ಸಂಘ ಮಾಡಿ ಒಂದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುದದ. ಕೆಟ್ಟವ್ರ ಸಂಘ ಮಾಡಿದೆ ಅಂದ್ರ ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಳ್ಳೋದು ಬರ್ತದ.
ಏನಕ್ಕದ? ಗ್ವಾಡ್ಯಾಗ ಊಟ ಬಡ್ದು ಫೋಟೋ ಹಾಕುವಂತ ಎಳೆಬಾರ್ದು.
ಹೆಂಗಾಗ್ತದ?
ಹೌದ್,
ಅದಕ್ಕೆ ಒಳ್ಳೆಯವರ ಸಂಘ ಮಾಡಿ ಯಾವಾಗ ಒಳ್ಳೇದದ ಅದನ್ನ ಹಿಡ್ಕೊಳ್ಳೋದದ, ಕೆಟ್ಟದ ಬಿಡುದದ.
ಬಿಡುದದವ ಬಿಡುದದ.
ಇರ್ಲಿ, ಆ ಸಭಾ ಬಹಳ ಶಾಂತ ರೀತಿಯಿಂದ ಕೂತೀರಿ.
ಇರ್ಲಿ. ಬಂಗಾರದಂಗ ಕೂತದೇವ.
ಆ ನಮ್ಮ ಸರ್ಜೋಡಿ ಕಲಾವಿದರು ಏನ್ ಮಾತಾಡ್ಲಕತ್ತಾರ, ನಾವೇನ್ ಮಾತಾಡ್ಲಕತ್ತೀವಿ,
ಅವ್ರು ಏನ್ ಹಾಡ್ಲಕತ್ತಾರ, ನಾವ್ ಏನ್ ಹಾಡ್ಲಕತ್ತೀವಿ ಕೂಡದ.
ಎಲ್ಲಾ ನಿಮ್ಗ ಕೂಣದ ಕೂಣದ.
ಹೌದ್,
ಅಗಾಳೆ ಸಂದಿನೊಳಗ ನಾವೊಂದು ಮಾತು ಹೇಳಿನ ಅವ್ರಿಗೆ.
ಏನ್ ಹೇಳಿರವ?
ಯಾನ ಮಾತಾ?
ಏನ್ರಿಯಪ್ಪ ಅದು?
ಆ ದೊಡ್ಡ ಕಲಾವಂತರದಾರ,
ಹಿರಿ ಕಲಾವಂತರದಾರ.
ನಾವೇನು ಬಹಳ ಸಣ್ಣವ್ರ ಅದೇವಿ.
ಹ್ಞೂ,
ಸಣ್ಣ ಮ್ಯಾಲಿನ ಕರ್ಕೊಂಡು ಕಾರ್ಯಕ್ರಮ ಮಾಡ್ತಾರ ನಮ್ಮ ಮಾಳು ಸರ್ ಅನ್ನೋ ಅವ್ರು ಹೇಳಿದ್ರು.
ಏನ್ ಹೇಳ್ತಾರವ?
ಆ ನಾ ದೊಡ್ಡವ್ರು ನೀವು ಸಣ್ಣವ್ರು ಅದಿರಿ ಕರೆ, ನಿಮ್ಮನ್ನೇನು ತಳಗ ಕುಂದ್ರಸ್ಯಾರನು?
ಆ ನಿಮ್ಮನ್ನು ಸ್ಟೇಜ್ ಮ್ಯಾಗ ಕುಣಿಸ್ಯಾರು
ಇಬ್ಬರಿಗೆ ಸ್ಟೇಜ್ ಮೇಲೆ ಕುಂದ್ರಸ್ಯಾರ, ಮತ್ತ ನೀವ್ ಹೆಂಗ ಸಣ್ಣವ್ರ ಅಕ್ಕಿರಿ ಅಂದ್ರ ಅವರು.
ಕೇಳ್ತಾರವ.
ಅದಕ್ಕ ಹೇಳುದದ ಸರ್ ಒಂದು ಮಾತ,
ಏನ್ ಹೇಳದವ ಗುರುಜಿಗೆ?
ಮಾಳುವಣ್ಣವ್ರ ಕುರ್ಚಿಯದ ಮೇಲೆ ಕೂತಾರ, ಸ್ಟೇಜ್ ಮೇಲೆ ಕೂತಾರ ಅಂದ್ರ ಎಲ್ಲಾರು ದೊಡ್ಡವ್ರಾಗ್ತಾರನ?
ಹ್ಞೂ, ಆಗಲಕ್ಕ ಬರಂಗಿಲ್ರಿ ಪರ.
ನಿನ್ನ ಮಗಲ ನಮ್ಮನ್ನ ತಂದಾರಪ್ಪ ಅಂದ್ರೆ ನಿಮ್ಮ ಮಗಲು ಕುಂದ್ರಸ್ಯಾರನ, ನಾವು ದೊಡ್ಡವ್ರ ಹಂಗಲ್ಲ.
ಅಲ್ಲ,
ನಾ ದೊಡ್ಡವ್ರ ಅಂತ ಎದಕ್ಕಂದಿನಿ?
ಯಾಕಂದಿರವ?
ವಿಷಯ ಅದ, ಜ್ಞಾನ ಅದ.
ಹಾ,
ಬರೇ ದೊಡ್ಡವ್ರನ್ನ ನೀವು ವಯಸ್ಸಿನಾಗ ದೊಡ್ಡವ್ರು, ನಮ್ಮ ಮಗ್ಳು ಬಂದ್ ನೀವು ಕೂತೀರಿ
ಜ್ಞಾನದಾಗ ದೊಡ್ಡವ್ರದಿರಿ.
ಹಂಗಲ್ಲ.
ಹಾ,
ಆ MLA ಆಗಿರ್ತಾನ,
MLA ಆಗಿರ್ತಾನ.
ಆ MLA ಮಗ್ಲ ಮತ್ ಬಹಳ ಜನ ಕೂತಿರ್ತಾರ,
ಹಾ, ಕೂತಿರ್ತಾರವ ಒಂದೇ ವೇದಿಕೆ ಮೇಲ.
ಒಂದೇ ವೇದಿಕೆ ಮೇಲೆ ಕೂತಿರ್ತಾರ.
ಹಾ,
ಎಲ್ಲರಿಗೂ MLA ಅನ್ನೋದನ ಅನ್ನಕ ಬರಂಗಿಲ್ಲ.
ಹಂಗೆ ಹಂಗೆವ. ಅದ್ರೊಳಗೆ ಪುರಸಭೆ ಸದಸ್ಯರು ಇರ್ತಾರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ತಾರು,
ಎಲ್ಲಾರ ಕೂಡಿರ್ತಾರ, ಒಂದ ವೇದಿಕೆ ಮೇಲೆ ಎಲ್ಲಾರು ಕೂಡಿರ್ತಾರ, ಅವ್ರವ್ರ ಸ್ಥಾನಗಳ ಬ್ಯಾರೆ ಇರ್ತಾವ.
ಓಣಿ ವಾರ್ಡ್ ಮೆಂಬರ್ ಇರ್ತಾರು, ಇರ್ತಾವು.
ನೀವು ದೊಡ್ಡವರದಿರಿ, ಯಾಕಂದ್ರ ಬುದ್ಧಿ ದೊಡ್ಡದದ, ಅದಕ್ಕೆ ನಿಮಗ್ ದೊಡ್ಡವರು ಅನ್ಬೇಕಾಗ್ಯದ.
ದೊಡ್ಡದದ. ಹೌದ್ ಹೌದ್, ಬರಂಗಿಲ್ಲವ, ಬರಂಗಿಲ್ಲ.
ಹೌದಿಲ್ಲ? ಎಲ್ಲಾರಿಗೆ ಅನ್ನಕ ಬರಂಗಿಲ್ಲ. ನೀವು ಬರೇ ನಿಮ್ ಮಗಲು ಕುಂದ್ರ ನೀವು ಸಣ್ಣವ್ರನು ನೀವು ದೊಡ್ಡವ್ರು ಹಂಗೇನಿಲ್ಲ.
ಇಲ್ಲ.
ಮುಂದೊಂದು ಮಾತು ಹೇಳಿದ್ರು ಸರ್, ಆ ಕಾರ್ಯಕ್ರಮ ಮಾಡ್ತಿದಿ ಶಾಂತಕ್ಕ ಮಾಡು, ಆ ಇದ್ರೊಳಗ ಜ್ಞಾನ ಬೆಳೆಸ್ಕೋಬೇಕಾಗ್ಯದ.
ಏನ್ ಹೇಳ್ತಾರವ? ಹಾ ಅಕ್ಕ ಮಾಡು. ಹೌದ್, ಹಾ
ಆ ಮಾತಾಡ್ತೀರಿ, ಆ ಕಾರ್ಯಕ್ರಮ ಮಾಡಕತ್ತಿ ಡೊಳ್ಳಿನ ಪದ ಹಾಡು, ನಿನಗೆ ಎಷ್ಟ್ ದಿನ ಹಾಕದ ಹಾಡು, ನೀ ಏನಾರ ಬೇರೆ ಬೇರೆ ವಿಚಾರ ನೀ ಏನ ಮಾಡಕತ್ತ ನಿನ್ನ ಜಲ್ದಿನ ಹಂಪರಿತೀನಿ ಅಂದ್ರ ಅವ್ರು.
ಹಾಡು. ಆ ಮದುವೆ ಮಾಡಿ ಕೊಡ್ತೀನಿ.
ನಾ ಒಂದು ಮಾತು ಹೇಳ್ತೀನಿ ನಿಮಗ, ಈ ಮಾತು ಹೇಳಕ್ಕ ನಿಮಗ ನಾಚಿಕೆ ಬರಬೇಕು.
ಏನ್ ಯಾಕೆವಾ
ನಿಮಗ ಅಣ್ಣ ಒಂದು ಮಾತು ಹೇಳ್ತೀನ,
ಏನ್ ಹೇಳ್ತೀರವ ನಿಮ್ಮ ಅಣ್ಣಾರಿಗೆ?
ನಾ ಏನಾರ ಡೊಳ್ಳಿನ ಪದ ಹಾಡೋದು ಬಿಟ್ಟು ನಾನು ಜಲ್ದಿ ಹಂಪ್ ಹರಿತೀನಿ ಅಂತ ಹೇಳಿದ್ರಿ.
ಹಾ ಹೌದ್.
ನಾ ಡೊಳ್ಳಿನ ಪದ ಹಾಡೋದು ಜಾರ್ ಬಿಟ್ಟು ಗಂಡನ ಮನೆಗೆ ಹೋದ್ನಪ್ಪ ಅಂದ್ರ ನಿಮ್ ಬಾಯಾಗ ಮಣ್ಣು ಬೀಳುದು ಗ್ಯಾರಂಟಿ ಅದ.
ಭವತಿ ಭಿಕ್ಷಾಂದೆ ಭವ.
ಹೆಂಗಾಗತ್ತದ?
ಹೌದ್
ನಾವು ದುಡ್ದು ತಂದು ಹಾಕಿದ ನೀವು ತಿನ್ನಾಕತ್ತೀರಿ, ನಿಮಗ ಹಂಪ್ ಹರಿದು ಕಳಿಸ್ತೀನಿ ಅನ್ನಕ್ ನಿಮಗ್ ನಾಚಿಕೆ ಬರ್ಬೇಕು ಮೊದಲು.
ಹೌದ್.
ನಮಗ್ ಕಳಿಸಿ ನೀವೇನ್ ತಿನ್ನೋರು
ಏನ್ ತಿಂತೀರಪ್ಪ?
ಅದನ್ನ ವಿಚಾರ ಮಾಡ್ಬೇಕಾಗ್ಯದ.
ಆ
ಕಳ್ಸೋದು ದೊಡ್ಡಾಗದಲ್ಲ, ಕಳಿಸಿದ ಮ್ಯಾಲ ಜಡ ಅದ.
ಜಡಾದ ಮಾದ ಜಡಾದ ಗೌಡ ಅದು.
ಹೌದಿಲ್ಲ? ಮಾತು ಜಡ ಅದ.
ಹೌದ್.
ಇರ್ಲಿ, ಮತ್ ಬಹಳ ಬಹಳ ಚಂದ ಮಾತಾಡ್ಯಾರ
ಗುರುಜಿ ಅವ್ರು ಮಾತಾಡಿ ಹೋಗ್ಯಾರ.
ಆ ಗುರು ಮತ್ತು ಶಿಷ್ಯ ವಿಷಯ ಬಹಳ ಚಂದ ಮಾತಾಡ್ಯಾರ.
ಹೌದ್.
ಆ ಗುರು ಮತ್ತು ಶಿಷ್ಯನ ಮಾರ್ಗ ಹಾಡಿ ಆ ಮತ್ತು ಗುರುವಿನ ಕಡೆ ಹೋಗೋದದ.
ಹಾ ಹೋಗುದದ ಹೋಗುದದ.
ಇರ್ಲಿ, ಒಂದೊಂದ್ ಸಂದ ಹಾಡಿ ಒಂದೆರಡು ನುಡಿ ಸಂದಾಡಿ ಮತ್ತ ಅವ್ರ ಕಡೆ ಹೋಗೋದದ.
ಹಾ ಹೌದ್.
ಸದರಗಿರಿಗೆ ಬಂದು ನಿಂತಾನ ಸನಿಯ ಬೀಬಿ ಪತಿಮಾಲಿ ಬೆಚ್ಚಳ ಜಡಿಯ ಬೆಚ್ಚಳ ಜಡಿಯ ಬೆಚ್ಚಳ ಜಡಿಯ ತಿಳಿಸಿ ಹೇಳ್ಯಾಳ ಗೌಡಗ ನೋಡಿಯ, ತಿಳಿಸಿ ಹೇಳ್ಯಾಳ ಗೌಡಗ ನೋಡಿಯ. ಏ ನುಡಿಯ ಕೇಳಿ ಗೌಡ ಗಡಬಡಿಸಿ ಬಂದು ಗುರುವಿಗೆ ಮಾಡೋಣ ಮುಯ್ಯ.
ಕುಂತ ದೈವದ ಮುಂದ ಹೇಳ್ದವ್ರು ನೋಡಿ, ತಪ್ಪದವರು ನಮಗ ಹೇಳರು ತಿಳಿಯ.
ಹೇಳರು ತಿಳಿಯ.
ಸಣ್ಣ ಮುದುಕ ಕೊಡುವಕ್ ಹೋಗಿ ಲಬನಿಯ, ಸಣ್ಣ ಹುಡುಗ ಕೊಡುವಕ್ ಹೋಗಿ ಲಬನಿಯ. ವೈರಿ ಮೇಲೆ ನಮಗ ಧೈರ್ಯ ನೀಡಿ ನನಗ ಸಬದಗ ಮಾಡಪ್ಪ ಸಹಾಯ.
ಏ ಹಡಲಗೇರಿ ಊರಾಗ ಗುರುವಿನ ಗುಡಿಯ, ಗುಡಿಯ ಮ್ಯಾಲ ನೋಡ ಮುತ್ತಿನ ತೆನೆಯ. ಶಾಂತ ಬರ್ದಾಳ ಹೆಂಗ ಕವಿಯ, ಶಾಂತ ಬರ್ದಾಳ ಹೆಂಗ ಕವಿಯ. ಏ ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗು ಸಯ್ಯ.
ಕುಂತ ದೈವದ ಮುಂದ ಹೇಳ್ದವ್ರು ನೋಡಿ, ತಪ್ಪದವರು ನಮ್ಗ ಹೇಳರು ತಿಳಿಯ, ಹೇಳರು ತಿಳಿಯ. ಸಣ್ಣ ಮಗಳೇ ಕೊಡುವಕ್ ಹೋಗಿ ಲಬನಿಯ, ಸಣ್ಣ ಮಗಳೇ ಕೊಡುವಕ್ ಹೋಗಿ ಲಬನಿಯ. ವೈರಿ ಮೇಲೆ ನಮಗ ಧೈರ್ಯ ನೀಡಿ ನನಗ ಸಬಲಗ ಮಾಡಪ್ಪ ಸಹಾಯ.
ಏ ಹಡಲಗೇರಿ ಊರಾಗ ಗುರುವಿನ ಗುಡಿಯ, ಗುಡಿಯ ಮ್ಯಾಲ ನೋಡ ಮುತ್ತಿನ ತೆನೆಯ. ಶಾಂತ ಬರ್ದಾಳ ಹೆಂಗ ಕವಿಯ, ಶಾಂತ ಬರ್ದಾಳ ಹೆಂಗ ಕವಿಯ. ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗು ಸಯ್ಯ.
ಕುಂತ ದೈವದ ಮುಂದ ಹೇಳ್ದವ್ರು ನೋಡಿ, ತಪ್ಪದವರು ನಮ್ಗ ಹೇಳರು ತಿಳಿಯ, ಹೇಳರು ತಿಳಿಯ. ಸಣ್ಣ ಮಳೆ ಕೊಡುವಕ್ ಹೋಗಿ ಲಬನಿಯ, ಮನೆ ಕೊಡೋ ಕೋಗಿಲ ದನಿ. ವೈರಿ ಬೆಳೆದ ಮುಂದೆ, ವೈರಿ ಬೆಳೆದ ಮುಂದೆ ಧೈರ್ಯ ನೀಡಿ ನನಗ ಸಬದಾಗ ಮಾಡಪ್ಪ ಸಹಾಯ.
ಸತ್ಯ ಧರ್ಮಾರ.